ನಿಮಗೆ ದುಡ್ಡು ಬೇಕಾ? ದುಡ್ಡು ಕೊಡ್ತಾಳೆ. ನೆಮ್ಮದಿ ಬೇಕಾ? ನೆಮ್ಮದಿ ಕೊಡ್ತಾಳೆ. ಕಾರ್ ಬೇಕಾ? ಕಾರ್ ಕೊಡ್ತಾಳೆ. ಸಾಕ್ಷಾತ್ ಮಹಾಲಕ್ಷ್ಮಿ ನೆಲೆಸಿರೋ ಜಾಗ ಇದು. ಇದೆಲ್ಲ ನನಗೆ ಸಿಕ್ಕಿದೆ, ನಿಮಗೂ ಸಿಗಬೇಕು ಅಂದರೆ ಈ ಜಾಗಕ್ಕೆ ಬನ್ನಿ.
Lakshmi ಜಯ lakshmi, lakshmi ಶುಭ lakshmi, ನಿಧನವಾಗಿ ಧಾನ್ಯವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ.
ಕೂಲಿ ಕೆಲಸ ಮಾಡ್ತಾಯಿದ್ದೀವಿ ನಾವು. ಈಗ ಕಾರು, ದುಡ್ಡು, ಮನೆ, ಪ್ರತಿಯೊಂದು, ಎರಡು ಜಾಗ, ಎರಡು ಮನೆ ಎಲ್ಲ ಮಾಡಿದ್ದೀವಿ. ಇಲ್ಲಿಂದ lakshmi ಪೂಜೆಯಿಂದನೇ ಪ್ರತಿಯೊಂದು ಮಾಡಿದ್ದೇವೆ ನಾವು.
ಈದ ಊರಿನವರಿಗಿಂತ ಹೊರದೇಶದವರೇ ಬರ್ತಾಯಿದ್ರು.
ಗುರುಗಳಿಂದಲೇ ನಂಗೆ ಮದುವೆ ಆಗಿದ್ದು. ಇವರನ್ನು ಹುಡುಕಿ ಕೊಟ್ಟಿದ್ದು ಗುರುಗಳು. ಇವ್ರ ಮನೆಯವರಲ್ಲಿ ಇಲ್ಲಿ ಬರ್ತಾ ಇದ್ರು, ಗುರುಗಳಿಂದಲೇ ಮದುವೆ ಆಗಿದ್ದು.
ನನಗೆ ಆಕ್ಸಿಡೆಂಟ್ ಆಗಿ ಕಾಲೆಲ್ಲ ತುಂಬ ನೋವಾಗ್ತಿತ್ತು, ನಡೆಯೋಕ್ಕಾಗ್ತಾ ಇರಲಿಲ್ಲ. ಹೀಗೆ ಯಾರೋ ಇದ್ರ ಬಗ್ಗೆ ಗೊತ್ತಿರೋರು ಈ ದೇವಸ್ಥಾನಕ್ಕೆಲ್ಲ ಹೋಗಿ ಅಂತ ಹೇಳಿದ್ರು. ದೇವಸ್ಥಾನಕ್ಕೆ ಬಂದೆ. ಬಂದಂಗಿಂದ ಆರೋಗ್ಯನೂ ಚೆನ್ನಾಗಾಯಿತು, ಮನಸ್ಸು ಕೂಡ ನೆಮ್ಮದಿಯಲ್ಲಿದೆ, ಸಂತೋಷ ಆಗ್ತಾಯಿದೆ.
ನಾನು ಮೊದಲೆಲ್ಲ ಬಿಸ್ನೆಸ್ ಮಾಡ್ಕೊಂಡಿದ್ದೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗಿತ್ತು. ಆಮೇಲೆ ಇಲ್ಲಿಗೆ ಬಂದೆ. ನಮ್ಮ ಶಂಕರ್ ಪೈಗಳವರ ನೇತೃತ್ವದಲ್ಲಿ ಒಂದು ಒಳ್ಳೆಯ ಎರಡು ಸಜೆಷನ್ನು ಕೊಟ್ಟರು, ಒಂದೆರಡು ಮೂರು ಹೋಟ್ಲು ಮಾಡಲಿಕ್ಕೆ ಇದು ಯಾವುದು ಮಾರ್ಗದರ್ಶನನೂ ಕೊಟ್ಟರು. ಹಿಂಗೆ ಹೋಗಿ ನೀವು ಒಳ್ಳೇದಾಗತ್ತಂದರು. ಮಹಾಲಕ್ಷ್ಮಿ ದೇವ್ರನ್ನ ನಂಬ್ಕೊಂಡು ಹೋದ್ವಿ. ಈಗ ತುಂಬ ಒಳ್ಳೇದಾಗಿದೆ. ಈಗ ಹುಬ್ಳಿ ಧಾರವಾಡದಲ್ಲಿ, ಬೆಳಗಾಮಲ್ಲಿ ಮತ್ತು ಬಾಗಲಕೋಟೆ ಇಲ್ಲೆಲ್ಲ ಹೋಟ್ಲಿದೆ, ಹೋಟ್ಲು ಮಾಡಿದ್ದೀನಿ. ದೇವರು ತುಂಬ ಒಳ್ಳೇದು ಕೊಟ್ಟಿದ್ದಾರೆ. ಇವಾಗ ನಾ ಏನು ಇಲ್ಲದಿದ್ದವಾಗ ಇಲ್ಲಿ ಬಂದು ಇಡೀ ದಿನ ಕೂತು ಹೋಗಿದ್ದೀನಿ. ನಂಗೆ ದೇವ್ ದೇವರು ತುಂಬ ಒಳ್ಳೇದು ಮಾಡಿದೆ. ಹಣ ಸಮಸ್ಯೆ ತುಂಬ, ನೀವು ಯಾರೇ ಬಂದು ಇಲ್ಲಿ ಬೇಡ್ಕೊಂಡು, ಇಲ್ಲಿ ಒಂದು ವ್ರತ ಇದೆ ಮಹಾಲಕ್ಷ್ಮಿ ವ್ರತ, ಅದನ್ನ ವಾರಕ್ಕೆ ಇಂತಿಷ್ಟು ವಾರ ಅಂತ ಇದೆ, ಅವರೆಲ್ಲ ಮಾ ಕೊಡ ಹೇಳ್ತಾರೆ. ಅದನ್ನ ನೀವು ಕರೆಕ್ಟಾಗಿ ಮಾಡಿದರೆ ನಿಮ್ಗೆ ಹಣದ ಸಮಸ್ಯೆ ಬರುವುದೇ ಇಲ್ಲ. ಎಷ್ಟೋ ಜನರಿಗೆ ಹಣದ ಸಮಸ್ಯೆ ಕ್ಲಿಯರ್ ಆಗಿದೆ. ಇಲ್ಲಿ ಬಂದು ಒಳ್ಳೇದಾದವರು, ಹಣದ ಸಮಸ್ಯೆ ಲಾಸ್ ಆದವರು, ಈಗ ಬೇರೆ ಯಾರನ್ನ ಯಾಕೆ ನೋಡ್ಬೇಕು, ನನ್ನನ್ನೇ ನೋಡಿಬಿಡಿ ಅಲ್ಲ ಸಾಕಲ್ಲ. ಇನ್ನೊಬ್ರು ನೋಡೋಕ್ಕಿಂತ ನಾನು ನಿಮಗೆ ಎದುರುಗಡೆನೇ ಎಕ್ಸಾಂಪಲ್ ಆಗಿ ನಾನೇ ಇದ್ದೀನಲ್ಲ.
ಜಾಗದಲ್ಲಿ ಸ್ವಲ್ಪ ಕಾಂಪ್ಲಿಕೇಟೆಡ್ ಇತ್ತು. ಆ ಜಾಗನೂ ಕಂಪ್ಲೇಂಟಾಗಿ ಎ ಸಿ ಡಿ ಸಿ ತಹಶೀಲ್ದಾರ್ ತನಕ ಹೋದ್ರ ನಂತರ, ಇಲ್ಲಿ ಸಂಕಲ್ಪ ಮಾಡಿದ ನಂತರ ಆ ಎ ಸಿ ಡಿ ಸಿಯಿಂದ, ತಹಶೀಲ್ದಾರಿಂದ, ಪಂಚಾಯತ್ ವಿ ಎಯಿಂದ ಆ ಜಾಗ ನಮ್ಗೆ ಸಿಕ್ತು. ಒಂದು ವರ್ಷದಲ್ಲಿ ಆ ಜಾಗ ಸಹಿತ ನಾ ತಗೊಂಡೆ.
ಹಾಂ, ತುಂಬ ಒಳ್ಳೆಯದಾಗಿದೆ. ಯಾಕಂದರೆ ಮೊದಲು ಏನೂ ಇರಲಿಲ್ಲ ನಮ್ಮ ಹತ್ರ. ಏನಂದರೆ ಊಟಕ್ಕೂ ತುಂಬ ಕಷ್ಟ, ಅಷ್ಟೊಂದು ಇದ್ದಿತ್ತು. ಆದರೆ ಇಲ್ಲಿಗೆ ಬಂದಮೇಲೆ ಒಂದು ವರ್ಷ ಸಾಧಾರಣ ಮಟ್ಟಿಗಿದ್ವಿ ನಾವು. ಆಮೇಲೆ ಒಂದು ಕಾರ್ ತಗೊಂಡ್ವಿ, ಮತ್ತೊಂದು ತಗೊಂಡ್ವಿ, ಆಮೇಲೆ ಮನೆ ಕಟ್ಟಿದ್ವಿ, ಎರಡು ಮನೆ ತಗೊಂಡ್ವಿ, ಆಮೇಲೆ ಎರಡು ಜಾಗ ತಗೊಂಡ್ವಿ, ಪ್ರತಿಯೊಂದು.
ಇಲ್ಲಿಗೆ ಮಹಾಲಕ್ಷ್ಮಿ ದೇವಸ್ಥಾನ ಇಲ್ಲಿಗೆ ಬಂದ ಮೇಲೆ ಭಾಳ ಕಷ್ಟದಲ್ಲಿ ಇದ್ದಿದ್ದೆ ನಾನು. ಇಲ್ಲಿಗೆ ಬಂದು ಒಂದು ಎಂಟು ವಾರ ಪೂಜೆ ಮಾಡಿದ ಮೇಲೆ ಹಣದಲ್ಲೂ ಎಲ್ಲದರಲ್ಲೂ ಸ್ವಲ್ಪ ಆರೋಗ್ಯದಲ್ಲೂ ಎಲ್ಲ ಸ್ವಲ್ಪ ಚೇತರಿಕೆ ನೋಡಿದ್ದೇನೆ.
ಅವರ ಯಾವುದೇ ರೀತಿಯ ಒಂದು ಉದ್ಯೋಗ ವ್ಯವಹಾರಗಳ ಸಂಬಂಧಪಟ್ಟು ಅಥವಾ ಅವರ ವಿವಾಹ ಜೀವನ ಅಥವಾ ವಿವಾಹದ ವಧುವರರ ಹುಡುಕಾಟದ ಬಗ್ಗೆ ಅಥವಾ ಇದು ಮಕ್ಕಳಾಗದೆ ಹ ಒಂದು ಹಲವು ವರ್ಷಗಳ ಕಾಲ ಅದರಲ್ಲಿ ವಿಳಂಬತೆ ಇದ್ದರೆ ಹಾಗೆ ಅಥವಾ ಅನಾರೋಗ್ಯ ಇತ್ಯಾದಿ ಎಲ್ಲ ವಿಷಯಕ್ಕೂ ಈ ಕ್ಷೇತ್ರಕ್ಕೆ ಬಂದು lakshmi ದೇವಿಯರನ್ನು ದೇವಿಯನ್ನು ಆರಾಧನೆ ಮಾಡಿಕೊಂಡು ಅದರಿಂದ ಎಲ್ಲ ಇಷ್ಟಾರ್ಥವನ್ನು ಇಲ್ಲಿಯ ಭಕ್ತರು ಹೊಂದುತ್ತಾರೆ. ಶುಕ್ರವಾರ ದಿನ ಇಲ್ಲಿ ವಿಶೇಷ ಪೂಜೆ ಇರ್ತದೆ. ಅಮ್ಮನವರು ಆಕರ್ಷಣೆಯಾಗಿ ಭಕ್ತರಿಗೆ ಅನುಗ್ರಹ ಮತ್ತು ಅಭಯವನ್ನು ನೀಡ್ತಾರೆ. ಉಳಿದ ದಿನ ಬೆಳಿಗ್ಗೆ ಎಂಟರಿಂದ ಸಂಜೆ ಐದರ ತನಕ ಈ ಕ್ಷೇತ್ರ ಓಪನ್ ಇಲ್ಲಿ ಇಲ್ಲಿ ಆರಂಭ ಇರ್ತದೆ ಅಥವಾ ಆರಾಧನೆಗಳಿರ್ತವೆ. ಪ್ರತಿ ಸೋಮವಾರ ದಿವಸ ಇಲ್ಲಿ ರಜೆ ಇರ್ತದೆ. ಉಡುಪಿ ಜಿಲ್ಲೆ kundapura ತಾಲೂಕಿನ ಈ ಊರ ಹೆಸರು ನೇರಳಕಟ್ಟೆ ಅಂತೇಳಿ. ಶ್ರೀಗಿರಿ ಇಲ್ಲಿ ಶ್ರೀ ಮಹಾಲಕ್ಷ್ಮೀ ಸತ್ಯನಾಥ ಕ್ಷೇತ್ರ ಇದು. ಇಲ್ಲಿ ಬರೋರು, ಈ ವಿಡಿಯೋ ನೋಡೋರು ಅದರಲ್ಲೊಂದು ಲೊಕೇಶನ್ ಮತ್ತು ಇಲ್ಲಿ ಫೋನ್ ನಂಬರ್ ಹಾಕಿರ್ತೇವೆ. ಅದೇ ನಂಬರಿಗೆ ನಮಗೆ ಅವ್ರು ಕಾಂಟ್ಯಾಕ್ಟ್ ಮಾಡಿದರೆ ಅವ್ರಿಗೆ ಬೇಕಾದ ಮಾಹಿತಿ ನಾವು ನೀಡ್ತೇವೆ.
ನಾನು ವಿದ್ಯಾರ್ಥಿನಿ ಆಗಿದ್ದಾಗಿಂದ ಕೂಡ ಇಲ್ಲಿಗೆ ಬರ್ತಾ ಇದ್ದೀನಿ. ನಾನು ಏನೇ ಕೇಳೋಕ್ಕಿಂತ ಮೊದಲು ಇಲ್ಲಿಗೆ ಬಂದಾಗಿಂದ ದೇವ್ರು ನಾನು ಕೇಳೋಕ್ಕಿಂತ ಮೊದಲೇ ಎಲ್ಲ ಕೊಟ್ಟಿದ್ದಾರೆ. ಅದು ಒಳ್ಳೆ ಮಾರ್ಕ್ಸಿಂದ ಹಿಡಿದು ಒಳ್ಳೆ ಕೆಲಸ. ಈಗ ಕೂಡ ಇಲ್ಲಿಗೆ ಬಂದಮೇಲೆ ನಾನು ಮದುವೆ ಆಗಿದ್ದು. ನನ್ನ ಹಸ್ಬೆಂಡ್ ಕೂಡ ಇಲ್ಲಿಗೆ ರೆಗ್ಯುಲರ್ ಆಗಿ ಬರ್ತಾಯಿದ್ರು. ಸೊ ನಾವು ಈ ಕ್ಷೇತ್ರದ ಮೂಲಕನೇ ಮೀಟ್ ಮಾಡಿದ್ದು ಅಂತ ಹೇಳಿದರೆ ತಪ್ಪಾಗಲ್ಲ. ನನ್ನ ಹಣಕಾಸಿನ ಸಮಸ್ಯೆ ಅಂತ ಅಲ್ಲ, ಈ ಥರದ್ದು ಏನೋ ಒಂದು ಬೇಕು. ಈಗ ನನಗೊಂದು ಕಾರ್ ತೊಗೋಬೇಕು ಅಂತ ಇತ್ತು, ಇಲ್ಲಿ ಬಂದು ಕೇಳ್ಕೊಂಡು ಸ್ವಲ್ಪ ಟೈಮಲ್ಲೇ ತಗೊಂಡೆ. ಈ ಥರ ಅಂದರೆ ಇದ್ರ ಮೊದಲು ಅಂದರೆ ಏನೇ ಒಳ್ಳೆ ಯೋಚನೆ ಮಾಡಿದ ತಕ್ಷಣ ಬೇರೆ ಏನೋ ಮುಂದುವರಿಯೋ ಮೊದಲು ಇಲ್ಲಿಗೆ ಬಂದೊಂದು ಹೀಗೆ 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 ಅಂದ್ಕೊಂಡಿದ್ದೀನಿ ಮನಸ್ಸಲ್ಲಿ, ಒಳ್ಳೇದು ಮಾಡು ಅಂತ ಕೇಳಿಕೊಂಡು ಮುಂದುವರಿತೀನಿ ನಾನು. ಆ ನಂಬಿಕೆ ನನಗೆ ತುಂಬ ವರ್ಷದಿಂದ ಇದೆ.